ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ಹಿಂಪಡೆದು ಉನ್ನತ ಹುದ್ದೆ ನೀಡಬೇಕು, ಶಶಿಕಾಂತ ಗುರೂಜಿ ಆಗ್ರಹ. ಜತ್ ಜಾಂಬೋಟಿ ರಾಜ್ಯ ಹೆದ್ದಾರಿ ತಡೆದು ಬೆಂಕಿ ಹಚ್ಚಿ ಬೃಹತ್ ಪ್ರತಿಭಟನೆ. ಬಿಜೆಪಿ ಪಕ್ಷದ ಕಟ್ಟಾಳು, ಹಿಂದೂ ಧರ್ಮದ ನಿಷ್ಠಾವಂತ ನಾಯಕ ಹಾಗೂ ಯಾವುದೇ ಭ್ರಷ್ಟಾಚಾರದಲ್ಲಿ ತೊಡಗದೆ ಪಕ್ಷದ ಸಂಘಟನೆಗೆ ಹಗಲಿರುಳು ಪ್ರಾಮಾಣಿಕತೆಯಿಂದ ದುಡಿದ ನಾಯಕ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಉಚ್ಚಾಟನೆಯನ್ನು ಹಿಂಪಡೆದು ಅವರಿಗೆ ಉನ್ನತ ಹುದ್ದೆ ನೀಡಬೇಕು ಅಂತ ಶಶಿಕಾಂತ ಪಡಸಲಗಿ ಗುರೂಜಿಯವರು ತಿಳಿಸಿದರು. ರಾಯಬಾಗ ತಾಲೂಕು ಮುಗಳಖೋಡ ಪಟ್ಟಣದ ಜತ್ ಜಾಂಬೋಟಿ ಹೆದ್ದಾರಿ ರಸ್ತೆ ಬಂದ್ ಮಾಡಿ ಕ್ರಾಸ್ನಲ್ಲಿ ಏಪ್ರಿಲ್ 1ರಂದು ಮಂಗಳವಾರ ಯತ್ನಾಳ್ ಅಭಿಮಾನಿಗಳು ಕರೆ ನೀಡಿದ್ದ ಬೃಹತ್ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಕುಡಚಿ ಮತಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಕುಡಚಿ ಮಂಡಲ ಮಾಜಿ ಅಧ್ಯಕ್ಷ ಮಲ್ಲಿಕಾರ್ಜುನ ಕಾನಗೌಡರು ಕೂಡ ಮಾತನಾಡಿದರು. ಯತ್ನಾಳ್ ಅವರ ಪಕ್ಷದ ಸಂಘಟನೆಗೆ ಹಗಲಿರುಳು ದುಡಿದು ಪಕ್ಷದ ದೊಡ್ಡ ನಾಯಕ, ಪಟ್ಟಭದ್ರ ಹಿತಾಸಕ್ತಿಗಳಿಂದ ಬಿಜೆಪಿಗೆ ಆಗ್ತಾ ಇರುವ ಹಿನ್ನಡೆ ಉಂಟಾಗ್ತಾ ಇರುವುದನ್ನು ಸಹಿಸಿಕೊಳ್ಳದೆ ನೇರವಾಗಿ ಅಂತಹ ವ್ಯಕ್ತಿಗಳ ಬಗ್ಗೆ ಮಾತನಾಡಿದ್ದಕ್ಕೆ ಉಚ್ಚಾಟನೆ ಮಾಡಿದ್ದು ಖೇದಕರ ಸಂಗತಿ ಅಂತ ಹೇಳಿದರು. ರೈತ ಸಂಘದ ಜಿಲ್ಲಾಧ್ಯಕ್ಷ ಮಲ್ಲಪ್ಪ ಅಂಗಡಿ, ಸುರೇಶ್ ಹೊಸಪೇಟೆ, ನಿವೃತ್ತ ಪ್ರಾಚಾರ್ಯ ಬಸವರಾಜ ಅಜೂರು, ಗುರು ಅಂಗಡಿ ಮಾತನಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಖಾನಗೌಡ, ವಿಶ್ರಾಂತ ಪ್ರಾಚಾರ್ಯ BR Ajuru, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ನಿಂಗಪ್ಪ ಪಕಾಂಡಿ, ಲಿಂಗಾಯತ ಪಂಚಮಸಾಲಿ ಸಮಾಜದ ರೈತ ಸಂಘದ ಜಿಲ್ಲಾಧ್ಯಕ್ಷ ಸುರೇಶ್ ಹೊಸಪೇಟೆ, ಶಿಕ್ಷಣ ಪ್ರೇಮಿ ಸುರೇಶ್ ಜಮಕಿ, ನಾಗಪ್ಪ ಹುಕ್ಕೇರಿ, ಶಿವಬಸಪ್ಪ ಕಾಪ್ಸಿ, ರೈತ ಸಂಘದ ಚಿಕ್ಕೋಡಿ ಜಿಲ್ಲಾಧ್ಯಕ್ಷ ಮಲ್ಲಪ್ಪ ಅಂಗಡಿ, ಕೆಂಪಣ್ಣ ಮುಷಿ, ಡಾಕ್ಟರ್ ಶಂಕರ್ ಕೊಪ್ಪದ್, ಗೌಡಪ್ಪ ಕೇತಗೌಡರ್, ಗುರು ಮರಡಿ, ಅಗ್ರಾಣಿ ಶೇಗುಣಸಿ, ಬಸವರಾಜ್ ಹೊಸಪೇಟೆ, ಶಿವಲಿಂಗ ಎರಡೆತ್ತಿ, ಈರಪ್ಪ ಬಂಗಿ, ಕಪಲ್ಗುದ್ದಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಕೆಂಪಣ್ಣ ಕುರುಣಿಂಗ, ಶ್ರೀಶೈಲ ಮರಡಿ, ಪ್ರಕಾಶ್ ಗೌಡ ಪಾಟೀಲ್, ಕಪಲ್ಗುದ್ದಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಲಕ್ಷ್ಮಣ್ ಕುಡಲಗಿ, ರೈತ ಸಂಘದ ರಾಯಬಾಗ ತಾಲೂಕು ಅಧ್ಯಕ್ಷ ರಮೇಶ್ ಕಲ್ಲಾರ್, ಸಾಹುಕಾರ್ ಗುರು ಬಂಗಿ, ಹನುಮಂತ ಮಂಟೂರು, ಈರಪ್ಪ ಬಳಿಗಾರ್, ಗುರು ಅಂಗಡಿ, ಶ್ರೀಕಾಂತ್ ಕೇತಗೌಡರ್, ರಾಜು ಶಿವಾಪುರ್, ಗಿರೀಶ ಕ್ಯಾಬ್ಯಾನಿ, ಭರಮಪ್ಪ ಮಾನ್ಶೆಟ್ಟಿ, ಮಲ್ಲಪ್ಪ ಹೊರಟ್ಟಿ, ಸಂಗಪ್ಪ ತುಪ್ಪದ್, ಶಿವಪ್ಪ ಕಾಡಶೆಟ್ಟಿ, ಕಲ್ಯಾಣಿ ಮಗದುಂ, ಪಾಲಬಾವಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಸಂಜು ತೇಗೂರ್, ಕಣದಾಳ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಶ್ರೀಶೈಲ್ ಪಾಟೀಲ್, ರುದ್ರಪ್ಪ ಭದ್ರಶೆಟ್ಟಿ, ಷಣ್ಮುಖ ತೀರ್ದಾಳ್, ಮಲ್ಲು ಪಾಟೀಲ್, ಮಲ್ಲಪ್ಪ ಯರ್ಗಾಣಿ, ರಾಮನಗೌಡ ಪಾಟೀಲ್, ಶಿವಲಿಂಗ ಬಾಗೇವಾಡಿ, ಕೆಂಪಣ್ಣ ಅಂಗಡಿ, ರಮೇಶ್ ಉಳ್ಳಾಗಡ್ಡಿ, ನ್ಯಾಯವಾದಿ ಸುರೇಶ್ ಹೊಸಪೇಟೆ, ಚಿದಾನಂದ ಅಂಗಡಿ, ಡಾಕ್ಟರ್ ರಮೇಶ್ ಹೊರಟ್ಟಿ, ಶ್ರೀಶೈಲ್ ಹೊರಟ್ಟಿ, ರೇವಯ್ಯ ಹಿರೇಮಠ ಇತರರು ಸಂದರ್ಭದಲ್ಲಿ ಇದ್ದರು. ಇನ್ನು ಹಾರೋಗಿರಿ ಪೊಲೀಸ್ ಠಾಣೆ ಸಿಪಿಐ ರತನ್ ಕುಮಾರ್ ಜಿರ್ಗ್ಯಾಡ್, ಪಿಎಸ್ಐ ಮಾಳಪ್ಪ ಪೂಜಾರಿ ಹಾಗೂ ಸಿಬ್ಬಂದಿಗಳು ಸೂಕ್ತ ಭದ್ರತೆ ಕೂಡ ಕಲ್ಪಿಸಿದರು. ವರದಿ ಶಿವಾಜಿ ಮೇತ್ರಿ, Rashtra Kranti News, ರಾಯಬಾಗ.
ಈ ಒಂದು ಪ್ರತಿಜ್ಞೆಯ ಸಾನ್ನಿಧ್ಯವನ್ನು ವಹಿಸಿ ಬಹಳಷ್ಟು ಸವಿಸ್ತಾರವಾಗಿ ರಾಜ್ಯದ, ದೇಶದ ಹಿತೈಷಿ ರೈತ ಬಂಧು.
ಹಿಂದುತ್ವದ ಆಧಾರಕರೇ ಹಾಗೂ ಮತ್ತೊಮ್ಮೆ ಹಾರ್ದಿಕವಾಗಿ ಸ್ವಾಗತಿಸ್ತಾ, ಹಾಗೇನೆ ಈ ಮಾಧ್ಯಮದ ಮಿತ್ರರು, ಮಾಧ್ಯಮದ ಸಹೋದರರನ್ನ ಮತ್ತೊಮ್ಮೆ ಹಾರ್ದಿಕವಾಗಿ ಸ್ವಾಗತಿಸ್ತಾ, ಹಾಗೂ ಇಂತಹ ಸುಡು ಬಿಸಿಲಿನಲ್ಲಿ ನಮ್ಮ ಆರಕ್ಷಕ ಠಾಣೆಯ ಹಿರಿಯ ಅಧಿಕಾರಿಗಳು ಹಾಗೂ ಕಿರಿಯ ಅಧಿಕಾರಿಗಳನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ, ನಾವೆಲ್ಲ ಸಾರ್ವಜನಿಕ ತೊಂದರೆ ಆಕೈತೆ ಅಂತ ತಿಳಿದೈತಿ. ಆದ್ರೂ ಕೂಡ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇವೆ, ಕ್ಷಮೆಯನ್ನು ಕೇಳ್ತಾ ಇದ್ದೇವೆ. ಒಂದು ಉತ್ತರ ಕರ್ನಾಟಕದ ಯಶಸ್ಸಿಗಾಗಿ ಹೋರಾಡುವಂತ ಯತ್ನಾಳ್ ಅವರನ್ನ ವಿಡ್ರಾಲ್ ಮಾಡಿದ್ದಕ್ಕಾಗಿಯೇ ಈ ಕಾರ್ಯಕ್ರಮ ನಡೆದೈತಿ. ತಾವೆಲ್ಲರೂ ಸಹಕರಿಸಬೇಕಂತೇಳಿ ತಮ್ಮಲ್ಲಿ ಈ ಅಂಗಡಿಯವರು ಈ ಸಭೆಯನ್ನು ಉದ್ದೇಶಿಸಿ
ಏ ತಗೋತೇನೆ.
ಉಚ್ಚಾಟನೆ ಮಾಡಿದ್ನ ವಾಪಸ್ ಹಿಂದ್ ಪಡಿಬೇಕು, ಇಲ್ಲಂದ್ರ ನಾವ ಕೇಂದ್ರ ಸರ್ಕಾರಕ್ಕೆ ಇದು ಎಚ್ಚರಿಕೆ. ಹಾಗೂ ಪಕ್ಷದ ಹಿತದೃಷ್ಟಿಯಿಂದ ಅವರು ಬಿಜೆಪಿ ಪಕ್ಷದಾಗ ಸಾಕಷ್ಟು ಲಫಂಗರದಾರು, ಎಲ್ಲಾರು ಅದಾರು. ಅವ್ರ ಬಗ್ಗೆ ವಿಚಾರ ಮಾಡ್ಲಾರ್ದ ಅವರ.
ಅದಕ್ಕ ದಯಮಾಡಿ ಎಲ್ಲರೂ ಶಾಂತಿ ಕಲೆ ಬರ್ತೈತಿ. ನಮ್ಮ ಗೌಡ್ರ ಆ ಕಡೆ ಹೋಗ್ತಾರ, ಆ ಕಡೆ ಹೋಗೋಣ ಅನ್ನುವಂತ ನಮ್ಮ ಎಲ್ಲಾ ಕಾರ್ಯಕರ್ತರ ಒತ್ತಾಯಕ್ಕ ಅವರು ಸಹಿತ ಒಪ್ಕೊಂಡ ತಗೊಂಡ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗ್ಯಾರು. ವಿನಂತಿಸ್ತಾ ಇದ್ದೇನೆ. ಬಿಜೆಪಿಯ ವಸ್ತುಸ್ಥಿತಿಯನ್ನ, ರಾಜ್ಯದ ಪರಿಸ್ಥಿತಿಯನ್ನ ಅವಲೋಕನ ಮಾಡಿ ಮತ್ತು ವ್ಯವಸ್ಥಿತವಾಗಿ ಮಾಡಿರ್ತಕ್ಕಂಥವ್ರು. ಈಗ ಕೃಷ್ಣನ ಗೋಸಂರಕ್ಷಣೆ ಭಾಷಣದೊಳಗೆ ಹೇಳಲಾಗೈತೆ. ಆದ್ರೆ ಅದನ್ನು ಯಾರು ಮಾಡಿ ತೋರಿಸಿದ್ರೆ ಅದು ಬಸನಗೌಡ ಯತ್ನಾಳ್. ಸಾವಿರಾರು ಜವಾರಿ ಆಕಳುಗಳನ್ನ ಸಾಕುವ ಮುಖಾಂತರ ಎಲ್ಲರ ಕುಂಟ ಕುರುಡ ಎಲ್ಲರ ಆಗಿದ್ರ ನಮ್ಮ ಗೋಶಾಲೆಗೆ ತಂದು ಕೊಡ್ರಿ, ಅವತರನ್ನ ಜೋಪಾನ ಮಾಡೋ ಕರ್ತವ್ಯ ನನ್ನದನ್ನೇ ಅಂತದ್ದನ್ನು ಹೇಳಿ ಅವಕ್ಕ ಹಿಂಡಿ ಮುಸುರಿ ಅವತರ ಮೈ ಚುಚ್ಚುದು ಅವತರ ಮೈ ತೊಳೆದು ಮಾಡಿರ್ತಕ್ಕಂಥ ಹಿತೈಷಿ ರೈತ ಬಂಧುಗಳೇ, ಹಿಂದುತ್ವದ ಆಧಾರಕರೇ ಹಾಗೂ ಮಾತನಾಡುವಾಗಿರ್ಬೋದು, ಈಗ ಈ ವಿಧಾನಸಭೆಯ ಅಧಿವೇಶನದಲ್ಲಿ ಮಾತನಾಡುವಾಗಿರ್ಬೋದು, ರಾಜ್ಯದ ನೀರಾವರಿ ಯೋಜನೆ ಇರಬಹುದು, ಕಲಿತಂತ ವಿದ್ಯಾರ್ಥಿಗಳಿಗೆ IT ಬಿಟಿಗಳ ವಿಚಾರ ಇರಬಹುದು, ರೈತ ಮಹಿಳೆಯರ ವಿಚಾರ ಇರಬಹುದು, ದ್ರಾಕ್ಷಿ ಬೆಳೆಗಾರರ ವಿಚಾರ ಇರಬಹುದು, ಇವೆಲ್ಲವನ್ನ ಕ್ರೋಢೀಕರಿಸಿ ಗ್ರಾಮದ, ರಾಜ್ಯದ, ತಾಲೂಕಿನ ಅಭಿವೃದ್ಧಿಯ ರಸ್ತೆಗಳಿರ್ಬೋದು, ಮತ್ತಷ್ಟು ಈ ಕೃಷ್ಣೆಯ ಪರವಾಗಿ ಮಾತನಾಡಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ಬಸನಗೌಡ ಪಾಟೀಲ್ ಅನ್ನುವಂತ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳ್ಬೇಕಾಗತ್ತೆ. ಇಷ್ಟೆಲ್ಲ ಇದ್ದಾಗಲೂ ಕೂಡ ಮಾನ್ಯ ಬಜೆಟ್ ಅಧಿವೇಶನದಲ್ಲಿ ಮಾತನಾಡುವ ಸಂದರ್ಭದಲ್ಲಿ ಇಡೀ ರಾಜ್ಯದ ಪರವಾಗಿ ಮಾತನಾಡಿರ್ತಕ್ಕಂಥ ಯಾವುದಾದ್ರೂ ವ್ಯಕ್ತಿ ಇದ್ರೆ ಅದು ಬಸನಗೌಡ ಪಾಟೀಲ್ ಅನ್ನುವಂತ ಮಾತನ್ನ ಬಹಳ ಸವಿಸ್ತಾರವಾಗಿ ಹೇಳ್ಬೇಕಾಗೈತಿ. ತಾವೆಲ್ಲ ಯೂಟ್ಯೂಬ್ ಅಲ್ಲಿ ಮಾಧ್ಯಮದ ಮುಖಾಂತರ ತಾವೆಲ್ಲ ನೋಡಿದಿರಿ.
ವಿಮಾನಗಳ ಹೆಚ್ಚುವರಿ ಬೇಡಿಕೆ ಇಟ್ಟಂತದ್ದು ಮಾಡಿರ್ತಕ್ಕಂಥದ್ದು ಮೋದಿಯವರು ಮಾಡಿರ್ತಕ್ಕಂಥ ಬಹಳಷ್ಟು ವಾಗ್ಮಿಗಳು ಹಾಗೂ ಸದ್ಗುರು ಸಮರ್ಥರ ಶ್ರೀಭಕ್ತರು ಆಗಿರ್ತಕ್ಕಂಥ ಶಶಿಕಾಂತ್ ಪಡಸಲಿ ಅವರ ಪಾದಾರವಿಂದಗಳಲ್ಲಿ ಪಡಮಟ್ಟು. ಅದೇ ರೀತಿಯ ನಮ್ಮ ಸಮಾಜದ ಹಿರಿಯರು, ತಾಲೂಕಿನ ಮುಖಂಡರು ಆಗಿರ್ತಕ್ಕಂಥ ಹಿಂದೆ ಪ್ರಿನ್ಸಿಪಾಲ್ರಾಗಿ ಆರೋಗ್ಯರಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಬಿ.ಆರ್. ರಾಜೇಶ್ ಅವರೇ, ಈ ಪ್ರತಿಭಟನೆಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ತಾಲೂಕಾ ಅಧ್ಯಕ್ಷ ಆಗಿರ್ತಕ್ಕಂಥ ರಮೇಶ್ ಕಲ್ಲಾರ್ ಅವರೇ, ಗೌಡಪ್ಪ ಕೇತ್ಗೌಡ್ರ ಅವರೇ, ಸುರೇಶ್ ಚಂದ್ಗಿ ಅವರೇ, ನಾಗಪ್ಪ ಹುಕ್ಕೇರಿ ಅವರೇ, ಇನ್ನುಳಿದ ನಮ್ಮ ಹಿಂದೂ ಹುಲಿಯಂದೇ ಖ್ಯಾತಿ ಆಗಿರೋ ಈ ಭಾಗದಲ್ಲಿ ಆಗಿರ್ತಕ್ಕಂಥ ಪಾಲ್ಬಾಯಿ.
ಉತ್ತರ ಕರ್ನಾಟಕದ ಹುಲಿ ಎಂದೇ ಪ್ರಖ್ಯಾತರಾಗಿರುವ ಒಂದ ಸಣ್ಣ ಹುಡುಗನ ಹಿಡ್ಕೊಂಡು 80 ವರ್ಷದ ಮುದುಕನ ತಕ ಪ್ರತಿಯೊಬ್ಬರ ಜೀವನಾಡಿಯಲ್ಲಿ ಯತ್ನಾಳಗೌಡರಂತ ಪ್ರಾಮಾಣಿಕ ವ್ಯಕ್ತಿ ನಮ್ಮ ಕರ್ನಾಟಕ ರಾಜ್ಯದಾಗ ಮುಂದುವರಿಬೇಕನ್ನುವಂತ ಹಂಬಲ ಪ್ರತಿಯೊಬ್ಬ ವ್ಯಕ್ತಿಯೊಳಗೂ ಐತಿ. ಇವತ್ತ ಎಂದೂ ಅವರ ಪಕ್ಷದ ವಿರುದ್ಧ ಒಂದು ಮಾತು ಕೊಟ್ಟಿಲ್ಲ. ತಾವು ಬೇಕಾದ ಮೀಡಿಯಾದಾಗ ಚೆಕ್ ಮಾಡಿ ನೋಡ್ಕೋಬಹುದು. ಭ್ರಷ್ಟಾಚಾರದ ವಿರುದ್ಧ ಮಾತಾಡ್ಯಾರ ಅವ್ರ. ಸ್ವಪಕ್ಷದವರೇ ಇರ್ಲಿ, ಬೇರೆ ಪಕ್ಷದವರೇ ಇರ್ಲಿ. ಯಾಕಪ್ಪ, ಪಕ್ಷ ಒಂದು ತಂದೆ ತಾಯಿ ಇದ್ದಂಗ, ಅದಕ್ಕೆ ಮೋಸ ಮಾಡಬಾರದು, ಅದಕ್ಕೆ ದ್ರೋಹ ಒಗಿಬಾರದು, ಒಂದು ನ್ಯಾಯವಾಗಿ ಬದುಕಬೇಕು, ಸಮಾಜಕ್ಕೊಂದು ನ್ಯಾಯ ಕೊಡ್ಲಿ ಅನ್ನುವಂತ ಒಂದು ಉದ್ದೇಶದ ಮಾತು ಮಾತಾಡಿದಕ್ಕಾಗಿ ಇವತ್ತ ಇಂಥ ಪ್ರಾಮಾಣಿಕ ವ್ಯಕ್ತಿಯನ್ನ ನೀವು ಹೊರಗೆ ಹಾಕ್ತೀರಿ ಅಂದ್ರ ನಾಳೆ ರಾಜ್ಯದಾಗ ಬಿಜೆಪಿಗೆ ಉಳಗಾಲ ಐತೆನ? ಬಹಳಷ್ಟ ವಿಚಾರ ಮಾಡುವಂತ ಮಾತೈತಿ. ಯಾಕಪ್ಪ ಅಂತಂದ್ರ ಇವತ್ತವರ ಚಾಮರಾಜಪೇಟೆ ಹಿಡಿದಕ್ಕಿರಿಂದ ಬೀದರ್ ತಕ ಸಂಪೂರ್ಣ ಕರ್ನಾಟಕದಾಗ ಅವ್ರದ ಆದಂತ ಒಂದು ಶಕ್ತಿ ಐತಿ. ಯಾಕಪ್ಪ ಅಂತಂದ್ರ ಬರೇ 24 ತಾಸಿನ್ಯಾಗ 26 ಲಕ್ಷ ಮಂದಿ ಸದಸ್ಯರ ಇವತ್ತ ಬಿಜೆಪಿಗೆ ಸದಸ್ಯತ್ವ ತಕೋತಾರತ್ತಂದ್ರ, ಹಲೋ ನಮ್ಮ ಕಾರ್ಯಕರ್ತರ ದಯಮಾಡಿ ಪಕ್ಷ ಕಟ್ಟ್ರ ಅವ್ರ ಜೊತೆ ಹೋಗೋಣ, ಇಲ್ಪ ಅಂದ್ರ ಬಿಜೆಪಿಯಾಗ ಕರ್ಕೊಂಡ್ರ ಬಿಜೆಪಿ ನಾವೇನತ್ತೆ ಬಡ್ಡಿನ ಮಾಡಿದವ್ರು ಹೋದ್ವಿ ಮುಂದೆ ಮಾಡ್ತೇವೆ ಅಂತ ಹೇಳೋನು. ಅದಕ್ಕೆ ದಯಮಾಡಿ ಯಾರು ಆಕ್ರೋಶ ಬರ್ತಾರೆ ಆಗ್ಬೇಡ್ರಿ. ಏನಾದೇನು ಉರಿ ಹಚ್ಚೋದ್ರಿಂದ, ಅವ್ರ ಫೋಟೋ ಸುಡೋದ್ರಿಂದ ಅವ್ರಿಗೆ ಅವ್ರ ನೋಡು ಅವರ ಗೌಡ್ರ ಶಕ್ತಿ ಅನ್ಕ ನೋಡಪ್ಪ, ಪ್ರತಿ ಒಂದ ಒಬ್ಬ ಯುವಕರನ್ನ ಹಿಡ್ಕೊಂಡು 80 ವರ್ಷದ ಮುದುಕರ್ ತಕ ಅವ್ರ ಭಕ್ತಿ ಐತಿ. ಅದಕ್ಕೆ ದಯಮಾಡಿ ಯಾರ ಕಾರ್ಯಕರ್ತರ ದುಡ್ಕುವಂತ ಕೆಲಸ ಮಾಡ್ಬೇಡ್ರಿ, ಎಲ್ಲಾರು ಸುಮ್ಮನೆ. ಯಾಕಪ್ಪ ಅಂತಂದ್ರ
ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಬಸವನಗೌಡ ಪಾಟೀಲ್ ಯತ್ನಾಳ್ ಕಿ. ಇವತ್ತಿನ ದಿನ ನಾವು ಯಾಕೆ ಕೂಡಿದಪ್ಪ ಅಂದ್ರೆ, ನಮ್ಮ ಉತ್ತರ ಕರ್ನಾಟಕದ ವಿಧಾನಸೌಧದಾಗ ಯತ್ನಾಳ್ ಅಂದ್ರೆ ಬಸನಗೌಡ ಪಾಟೀಲ ಯತ್ನಾಳ್ ಒಬ್ಬರ ದನಿ ಎತ್ತಾರ ಉತ್ತರ ಕರ್ನಾಟಕದ. ಇವತ್ತು ವಿಜೇಂದ್ರ ಮತ್ತು ಯಡಿಯೂರಪ್ಪ ಕೂಡಿ ನಮ್ಮ ಸಮಾಜವನ್ನ ತೊಳಿಲಕ್ಕ ಬಹಳ ಪ್ರಯತ್ನ ಮಾಡಕತ್ತಾರ. ನಮ್ಮ ಸಮಾಜದವರಾಗಲಿ ಹಿಂದೂ ಕಾರ್ಯಕರ್ತರಾಗಲಿ ಇವತ್ತು ಬಹಳ ಹುಷಾರಾಗಿರ್ಬೇಕು ನಾವು. ಇಲ್ಲಂದ್ರೆ ಮುಂದೊಂದಿನ ನಮಗೂ ಇದ ಪರಿಸ್ಥಿತಿ ಬರ್ತೈತಿ, ಬಹಳ ಹುಷಾರಿಂದ ಇರ್ಬೇಕು ನಾವು. ಇವತ್ತು ಅವ್ರು ಏನ್ ಭ್ರಷ್ಟಾಚಾರ ಮಾಡ್ಯಾರಪ್ಪ ಅಂದ್ರೆ ಇಡೀ ಕರ್ನಾಟಕದಾಗ ಗುರ್ತೈತಿ, ಇಡೀ ದೇಶಕ್ಕೆ ಗುರ್ತೈತಿ ಇವ್ರ ಅಪ್ಪ ಮಕ್ಕಳ. ಅದಕ್ಕಾಗಿ ನಿಮ್ಮಲ್ಲಿ ನಾ ಸಮಾಜದ ಬಾಂಧವರ ಎಲ್ಲರಿಗೂ ವಿನಂತಿ ಮಾಡ್ತೇನೆ. ಇವತ್ತು ನಮ್ಮ ಬಸನಗೌಡ ಪಾಟೀಲ್ ಇವತ್ತು ಬ್ಯಾರೆ ಪಕ್ಷ ಕಟ್ಟರು ಸುದಕ್ಕೆ ನಾವು ಅವ್ರ ಕೂಡ ಎಲ್ಲಾರು ಬೆನ್ನು ಇರ್ತು ಅಂತ ಹೇಳಿ ನಾನು ನಿಮ್ಮಲ್ಲಿ ಕಳ್ಕಳಿಂದ ಕೇಳ್ಕೊತೇನೆ. ಯಾಕಪ್ಪ ಅಂದ್ರ ಇವತ್ತು ನಾವು ಈಗ ನಿನ್ನೆ ಒಬ್ರು ಏನು ಮನೆಯಲ್ಲಿ ಬೆಂಗಳೂರಾಗ ಒಂದು ದೇವಸ್ಥಾನಕ್ಕೆ ಹೋಗಿರವ್ರ ಒಬ್ಬ ಕಾರ್ಯಕರ್ತನ 11 ಲಕ್ಷ ರೂಪಾಯಿ ಕೊಡ್ತಾನೆ ದೇನಿಗೌಡನು ಬ್ಯಾರೆ ಪಕ್ಷ ಕಟ್ಟನಾಕತ್ತಾರ, ಹೊರದೇಶದವ್ರು ಸುದಕ್ಕೆ ಹೇಳಕತ್ತಾರ. ಇವತ್ತು ನಾವು ರಾಯಬಾಗ್ ತಾಲೂಕು ಎಲ್ಲಾರು ಅವ್ರ ಪಕ್ಷ ಬ್ಯಾರೆ ಕಟ್ಟಂದ್ರ ನಮ್ಮ ಮನೆಗೆ ಒಂದು ಪ್ರತಿ ಒಂದು ಟನ್ನಿಗೆ ಒಂದೊಂದು ಟನ್ ರೊಕ್ಕ ಕೊಡುವಂತ ನಿಮ್ಮಲ್ಲಿ ಎಲ್ಲರಲ್ಲಿ ಕೇಳ್ಕೊತೀನಿ ನಾ ಇವತ್ತು. ಯಾಕಂದ್ರೆ ಮುಂದೊಂದಿನ ನಮ್ಮನ್ನ ಎಲ್ಲಾರು ಏನು ಮಾಡ್ಕೊಳ್ಳೋಲ್ಲ. ಅವ್ರ ಏನ್ ಮಾಡತ್ತಾರಪ್ಪ, ಅಪ್ಪ ಮಕ್ಕಳ ಕೂಡಿ ತಮಗೆ ಯಾರು ಬೇಕಲ್ಲ ಅವ್ರಿಗೆ ಟಿಕೆಟ್ ಕೊಡುದು, ನಮ್ಮ ಅವ್ರಿಗೆ ಬೇಡದವ್ರು ಕೇಳೋದೊಂದೇ ಮಾಡಕತ್ತಾರ ಅವ್ರಿಬ್ರು ಅಪ್ಪ ಮಕ್ಕಳ. ಮತ್ತ ನಿಮಗೆ ಹೇಳ್ತೀನಿ, ನಾವು ಪಾದಯಾತ್ರೆ ಮಾಡ್ಕೊತ ಹೋಗುತ್ತೆ ಅಪ್ಪ ಮಕ್ಕಳು ಬಾಳ ಕಡೆ ನಮ್ಮ ವಿಧಾನಸೌಧಕ್ಕೆ ಹೋಗುತ್ತಾನ, ಎಲ್ಲಿ ಹೋಗಿ ಅಲ್ಲಿ ನಮ್ಗೆ ಬೆನ್ನ ಹತ್ತಿದಾರ ಅವ್ರ ಅಪ್ಪ ಮಕ್ಕಳ. ಅದಕ್ಕಾಗಿ ನಾನು ನಿಮ್ಮಲ್ಲಿ ಎಲ್ಲರೂ ಕೈ ಮುಗಿದು ಕೇಳ್ಕೊತನು, ನೀವು ಬಹಳ ಹುಷಾರಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಸಮಾಜಕ್ಕಾಗಿ ಹೋರಾಡಕತ್ತಾರ. ನಾನ್ ಬಹಳ ಮಾತನಾಡಂಗಿಲ್ಲ, ತಮ್ಮೆಲ್ಲರಿಗೂ ವಿನಂತಿ ಮಾಡ್ಕೊಳ್ತೀನಿ. ಎಲ್ಲೋ ಚಾಡಿ ಹೇಳಿ 4 ಜನ ಹಿಂದುತ್ವದ ನಾಯಕ, ಉತ್ತರ ಕರ್ನಾಟಕದ ಅಭ್ಯುದಯಕ್ಕಾಗಿ ಹಗಲಿರುಳು ಮಾತನಾಡ್ತಕ್ಕಂಥ ನಾಯಕ, ಅಧಿವೇಶನದೊಳಗೆ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ, ನೀರಾವರಿ ಬಗ್ಗೆ, ದೀನ ದಲಿತರು ಬಡವರ ಸಮಾಜದ ಪರವಾಗಿ ಮಾತನಾಡಿರ್ತಕ್ಕಂಥ ನಾಯಕ, ಇಂಥ ಒಬ್ಬ ನಾಯಕ ನಾವು ಬಿಟ್ಟು ಕೊಟ್ಟಿವಿ ಅಂತಂದ್ರ ನಿಮಗ ಮಾಧ್ಯಮಗಳ ಮೂಲಕ ಬಿಜೆಪಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ. ನಾವು ಪಕ್ಷ ವಿರುದ್ಧ ಅಲ್ಲ ಹೋರಾಟ, ಇದು ರಾಷ್ಟ್ರೀಯ ನಾಯಕರ ವಿರುದ್ಧ ಅಲ್ಲ, ನರೇಂದ್ರ ಮೋದಿ ಅವರ ವಿರುದ್ಧ ಅಲ್ಲ. ನರೇಂದ್ರ ಮೋದಿ ಅವ್ರು ಏನ್ ಹೇಳ್ಯಾರ, ಕುಟುಂಬ ರಾಜಕಾರಣ ಬ್ಯಾಡ ಅಂದಾರ. ಅದೇ ತತ್ವ ಸಿದ್ಧಾಂತದ ಪ್ರಕಾರ ಯತ್ನಾಳ್ ಅವ್ರು ಹೊಂಟಾರ, ನೇರವಾಗಿ ಮಾತನಾಡ್ತಾರ. ಯಾಕೆ ಚಾಡಿ ಹೇಳ್ಯಾರ ಅಂತಂದ್ರ ಮುಂದಿನ ದಿನಮಾನಗಳು ಲಿಂಗಾಯತ ಅನ್ನೋಕ್ಕಿಂತ ಹಿಂದುತ್ವದ ಕಟ್ಟ ಹಿಂದುತ್ವವಾದಿ ನಾಯಕ, ಉತ್ತರ ಕರ್ನಾಟಕದ ಅಭಿವೃದ್ಧಿ ಹರಿಕಾರ ಯತ್ನಾಳ್ ಅವರು ಮುಖ್ಯಮಂತ್ರಿ ಆಗೇ ಆಗ್ತಾರೆ, ಇವ್ರಿಗೆ ಬಲ ಐತಿ ಅಂತ ಹೇಳಿ ತಿಳ್ಕೊಂಡು ನಾಲ್ಕಾರು ಜನ ಗುಂಪು ಕಟ್ಕೊಂಡು ಚಾಡಿ ಹೇಳ್ಯಾರ. ಯಡಿಯೂರಪ್ಪನವ್ರು ವಿನಂತಿ ಮಾಡ್ಕೊಳ್ತೀನಿ, ನಿಮ್ ಮಗನನ್ನ ಮುಂದಿನ ವಾರಸ್ದಾರ ಮಾಡ್ರಿ. ಯಾವ್ದಕ್ ಮಾಡ್ರಿ ಅಂತಂದ್ರೆ ನಿಮ್ಮ ಜಮೀನಿಗೆ, ನಿಮ್ಮ ರೊಕ್ಕಕ್ಕ, ನಿಮ್ಮ ಮನೆಗೆ ವಾರಸ್ದಾರ ಮಾಡ್ರಿ. ಕರ್ನಾಟಕದ ರಾಜಕಾರಣಕ್ಕಲ್ಲ, ಹಿಂದುತ್ವದಕ್ಕಲ್ಲ, ಸನಾತನ ಧರ್ಮಕ್ಕಲ್ಲ. ಅದು ಹುಟ್ಟತನ ಬರಬೇಕು, ಹೋರಾಟದ ಮೂಲಕ ಬರ್ಬೇಕಂದಾಗ ಸನಾತನ ಧರ್ಮ ಉಳಿಸ್ಲಿಕ್ಕೆ ಹೋರಾಡುವಂತ ಹೋರಾಟದ ನಾಯಕ ಯತ್ನಾಳ್ ಮಾತ್ರ ಐತಿ. ಅದಕ್ಕೆ ವಿನಂತಿ ಮಾಡ್ಕೊಳ್ತೀನಿ, ಯತ್ನಾಳ್ ಇಲ್ಲಿವರೆಗೆ ಬಿಜೆಪಿ ಕರ್ಪ ಅಂತ ಹೇಳ ಬೇಡ್ಕೊಳಕತ್ತೀವಿ, ಇನ್ಮ್ಯಾಗ ಹಂಗಲ್ಲ. ಯತ್ನಾಳ್ ವಿನಂತಿ ಮಾಡ್ಕೊಂಡು ಬೇಷರತ್ತಾಗೆಲ್ಲ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ರ 150 ಸ್ಥಾನ ತರ್ತೀನಿ ಅಂತ ಹೇಳಾರ ಯತ್ನಾಳ್ ಅವರು. ಇದೇ ರೀತಿಯಾಗಿ ಹಿಂದುತ್ವದ ನಾಯಕರನ್ನ ತುಳಿತಾ ಹೋದ್ರು ಅಂತಂದ್ರ ಸನಾತನ ಧರ್ಮ ಅವನತಿಗೆ ಹೋಗ್ತದ. ಧರ್ಮ ಇದ್ರ, ಸನಾತನ ಧರ್ಮ ಇದ್ರ ನಾವು ನೀವೆಲ್ಲ ಜೀವಂತ ಇರ್ಲಿಕ್ಕೆ ಸಾಧ್ಯದ. ಬಾಂಗ್ಲಾದೇಶದ ಪರಿಸ್ಥಿತಿ ನಮಗ್ ಬರಬಾರ್ದು. ಅದಕ್ಕೆ ರಾಷ್ಟ್ರೀಯ ನಾಯಕರಿಗೆ, ರಾಜ್ಯ ನಾಯಕರಿಗೆ ವಿನಂತಿ ಮಾಡ್ಕೊಳ್ತೀನಿ, ಯತ್ನಾಳ್ ಅವರನ್ನ ಭಾರತೀಯ ಜನತಾ ಪಕ್ಷಕ್ಕೆ ಸೇರಿಸ್ಕೊಡ್ರಿ, ಇಲ್ಲಾಂದ್ರೆ ನಿಮ್ಗ ಅವನತಿ ಅದ. ಅಕಸ್ಮಾತ್ ಹೊಸ ಪಕ್ಷ ಕಟ್ಟರು ಅಂತಂದ್ರ ಉತ್ತರ ಕರ್ನಾಟಕದೊಳಗೆ ಒಂದೇ ಒಂದು ಬಿಜೆಪಿ ಬರಂಗಿಲ್ಲ. ಅಪ್ಪ ಮಗ ಕೂಡಿದ್ರಂದ್ರೆ 20 ಸ್ಥಾನದ ಒಳಗೆ ಬರ್ಬೇಕಾಗತ್ತಂತೆ. ಯತ್ನಾಳ್ ಹೆಂಗಾದ್ರೂ ಸಹಿತ ಮುಂದಿನ ಸರಿ ಮುಖ್ಯಮಂತ್ರಿ ಆಗ್ಯಾರ. ಬರೇ ಪಂಚಮಸಾಲಿ ಸಮಾಜವೇನಿಲ್ಲ, ಹಾಲಮತ ಸಮಾಜ, ಮರಾಠ ಸಮಾಜ, ಲಂಬಾಣಿ ಸಮಾಜ, ಕಬ್ಬಲಿಗ ಸಮಾಜ, ದಲಿತ ಸಮಾಜ ಹಿಂದುತ್ವದ ನಾಯಕನಾಗಿ ಹೊರಹೊಮ್ಮ್ಯಾರ. ಮಂಗಳೂರು, ಕಾರವಾರ, ಉಡುಪಿ ಭಾಗದೊಳಗೆ ಏನ್ ಹೇಳ್ತಾ ಇದ್ದಾರ ಅಂತಂದ್ರ, ಯತ್ನಾಳ್ ಅವರು ನೀವು ಬಿಜೆಪಿ ಹೋಗ್ಬ್ಯಾಡ್ರಿ, ಹೊಸ ಪಕ್ಷ ಕಟ್ರಿ, ನಾವು ಕಾರ್ಯಕರ್ತರೆಲ್ಲ ದುಡಿತೀವಿ. ನಿನ್ನೆ ಸಾಯಂಕಾಲ 7 ಗಂಟೆಗೆ ಒಂದು ಮಾಹಿತಿ ಅದ, 1 ಕೋಟಿ ಬಿಜೆಪಿ ಕಾರ್ಯಕರ್ತರು ಬಿಜೆಪಿ ಪ್ರಾಥಮಿಕ ಸದಸ್ಯತ್ವದಿಂದ ಹೊರಗೆ ಹೋಗ್ಯಾರ. ಯಾರಿಗಾಗಿ? ಒಬ್ಬ ಯತ್ನಾಳ್ ಅನ್ನುವಂತ ಗಟ್ಟಿ ಧ್ವನಿಯ ನಾಯಕನಿಗಾಗಿ. ನಾವು ಕೂಡ ಬಹಳ ಜನ ಬಿಜೆಪಿ ಕೆಲವು ಮಂದಿ ನಾಯಕರು ಮಾತಾಡಕತ್ತೀರಿ. ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಯವ್ರ ಬಗ್ಗೆ, ಯತ್ನಾಳ್ ಅವ್ರ ಬಗ್ಗೆ ಮಾತನಾಡ್ಬೇಕಾದ್ರ ನಾಲ್ಗೆ ಒಳಗೆ ಬಾಯೊಳಗೆ ಇಟ್ಕೊಂಡು ಎಚ್ಚರದಿಂದ ಮಾತಾಡ್ರಿ. ಇಡೀ ಅಖಂಡ ಕರ್ನಾಟಕದ ಹಿಂದೂ ಪರ ಸಂಘಟನೆ ಎಲ್ಲ ಸಮಾಜದ ಮುಖಂಡರು ಸ್ವಾಮೀಜಿಯವ್ರ ಬೆನ್ನಿಗೆ, ಯತ್ನಾಳ್ ಅವ್ರ ಬೆನ್ನಿಗೆ ಅದಾರ. ಏನ್ ಮಾತಾಡ್ಬೇಕಾದ್ರೆ ವಿಚಾರ ಮಾಡಿ ಮಾತಾಡ್ರಿ. ಅದಕ್ಕೆ ಎಚ್ಚರಿಕೆಯನ್ನು ಕೊಡ್ತೀನಿ. ಗೌರವಯುತವಾಗಿ ಯತ್ನಾಳ್ ಅವ್ರನ್ನ ಸೇರಿಸ್ಕೊಳ್ಳೋದಿದ್ರೆ ಸೇರಿಸ್ಕೊಳ್ರಿ. ಹೊಸ ಪಕ್ಷ ಕಟ್ಟಂದ್ರೆ 10 ವರ್ಷ ಬಿಜೆಪಿ ಮಠ ಮಾಯ ಆಗ್ತದೆ ಅಂತ ಎಚ್ಚರಿಕೆ ಕೊಟ್ಟು ನನ್ನೆರಡು ಮಾತುಗಳನ್ನು ತಮ್ಮೆಲ್ಲರ ಪಾದ ಕರ್ತೀನಿ. ಒಬ್ಬ ರಾಜ್ಯದ ರಾಜಕಾರಣಿ ಸಲುವಾಗಿ ನಾವು ಕೊಡಿಲ್ಲ ಈ ಭಾಗದೊಳಗೆ. ಇವತ್ತಿಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಹಿಂದೂ ಪರ ಸಂಘಟನೆ ಮುಖಂಡರು, ರೈತ ಮುಖಂಡರು, ಹಿಂದುಳಿದ ವರ್ಗದ ನಾಯಕರು, ಹಿರಿಯರು, ಗುರುರು ಎಲ್ಲರೂ ಸೇರಿ ಇವತ್ತು ತಮ್ಮೆಲ್ಲರ ಪಾದಕ್ಕೆ ಬಿದ್ದು ನಮ್ಮ ಶರಣಾಗತಿಯನ್ನ ಮೊದಲು ಅರ್ಪಣೆ ಮಾಡಿ ನಾವೇನ್ ಮಾಡಾಕತ್ತೀವಿ ಅಂತಂದ್ರ ತಮಗೆ ಎಚ್ಚರಲ್ಲಿ ಇವತ್ತು ಉತ್ತರ ಕರ್ನಾಟಕದ ಧೀಮಂತ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ತುಳಿದರು ಅಂತಂದ್ರ ಮುಂದಿನ ದಿನಮಾನದೊಳಗೆ ಎಲ್ಲರೂ ನಾವು ಹೆಂಗ ಆಗ್ಬೇಕಾಗ್ತದ ಅಂತಂದ್ರ ಯಾವುದೇ ಚುಕ್ಕಾಣಿ ಇಲ್ಲದೆ ಮನಿ ಒಳಗೆ ಕುಂಡ್ರುವಂತ ಪರಿಸ್ಥಿತಿ ಬರ್ತದೆ. ಎಲ್ಲರೂ ಏನ್ ಕೇಳ್ತಾರಂತಂದ್ರ ರಾಜಕಾರಣಿಗಳು ನೀವು ಸ್ಥಾನ ಕೊಡ್ರಿ, ನನ್ನ ಮಗನಿಗೆ ಪಕ್ಷದ ಟಿಕೆಟ್ ಕೊಡ್ರಿ, ಧರ್ಮ ಪತ್ನಿ ಕೊಡ್ರಿ, ಅಕ್ಕನ ಮಕ್ಕಳಿಗೆ ಕೊಡ್ರಿ, ತಂಗಿ ಮಕ್ಕಳಿಗೆ ಕೊಡ್ರಿ ಅಂತೇಳಿ ಟಿಕೆಟ್ ಅನ್ನ ಕೇಳ್ತಾರ ಪಕ್ಷದೊಳಗೆ. ಆದ್ರ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಯಾವುದಕ್ಕಾಗಿ ಉಚ್ಚಾಟನೆ ಆದ್ರು ಅಂತಂದ್ರ ಕುಟುಂಬ ರಾಜಕಾರಣದ ವಿರುದ್ಧ ಮಾತನಾಡಿದ್ದಕ್ಕಾಗಿ, ಭ್ರಷ್ಟಾಚಾರದ ವಿರುದ್ಧ ಮಾತನಾಡಿದ್ದಕ್ಕಾಗಿ, ಸನಾತನ ಹಿಂದೂ ಧರ್ಮದ ಉನ್ನತಿಗಾಗಿ ಮಾತನಾಡಿದ್ದಕ್ಕಾಗಿ ನಮ್ಮೆಲ್ಲರ ಹಿಂದುತ್ವದ ನಾಯಕ ಬಸನಗೌಡ ಯತ್ನಾಳ್ ಉಚ್ಚಾಟನೆ ಆಗಿರ್ತಕ್ಕಂಥ. ತಮಗೆ ವಿನಂತಿ ಮಾಡ್ಕೊಳ್ತೀನಿ, ಬಸನಗೌಡ ಪಾಟೀಲ್ ಯತ್ನಾಳ್ ಇಲ್ಲಿವರೆಗೆ ಬರೀ ಭಾರತೀಯ ಜನತಾ ಪಕ್ಷದ ಮುಖಂಡರಾಗಿದ್ರು. ಇವತ್ತು ಭಾರತೀಯ ಜನತಾ ಪಕ್ಷ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಉಚ್ಚಾಟನೆ ಮಾಡಿ ಏನ್ ಮಾಡ್ರು ಅಂತಂದ್ರ ಇಡೀ ರಾಷ್ಟ್ರಕ್ಕೆ ಮುಖಂಡ ಆಗ್ತಕ್ಕಂಥ ಅವಕಾಶ ಅವರೇ ಕ್ರಿಯೇಟ್ ಮಾಡಿಕೊಟ್ರು. ಇವತ್ತು ತಮಗ ನೆನಪಿರ್ಲಿ, ಸನಾತನ ಧರ್ಮ ಉಳಿತು ಅಂದ್ರ, ಹಿಂದುತ್ವ ಧರ್ಮ ಉಳಿತು ಅಂದ್ರ ನಾವು ನೀವೆಲ್ಲ ಉಳಿಲಿಕ್ಕೆ ಸಾಧ್ಯದ, ಇಲ್ಲಾಂದ್ರೆ ಹಿಂದೂ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಭಾರತೀಯ ಜನತಾ ಪಕ್ಷದ ಮುಖಂಡರಿಗೆ ವಿನಂತಿ ಮಾಡ್ಕೊಳ್ತೀನಿ, ಇದು ಧರ್ಮಶಾಲಿ ಅದ, ಹಳೆ ಮಂದಿ ಹೋಗ್ತದ, ಹೊಸ ಮಂದಿ ಬರ್ತದ. ಬಿಜೆಪಿ ಪಕ್ಷ ಕಟ್ಟಿದವ್ರು ಇವತ್ತು ಮಣ್ಣಾಗದಾರ. ಇವತ್ತು ನೀವು ಬಂದಿರಿ, ನೀವು ಮುಖಂಡರಾಗಿರಿ. ಯಾಕಾಗಿರಿ ಅಂತಂದ್ರ ಬಸನಗೌಡ ಪಾಟೀಲ್ ಅಂತ ಯತ್ನಾಳ್ ಅಂತವ್ರನ್ನ ನಿಸ್ವಾರ್ಥ ನಾಯಕರನ್ನ ತುಳಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇವತ್ತು ವಿಚಾರ ಮಾಡ್ರಿ, ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯೊಳಗ ಹರ್ಷ ಅನ್ನುವಂತ ಯುವಕ, ಹಿಂದುತ್ವದ ಯುವಕ ಕಾರ್ಯಕರ್ತ ಕೊಲೆ ಆದಾಗ ಯಾವ ಯಡಿಯೂರಪ್ಪ ಹೋಗ್ಲಿಲ್ಲ, ಮತ್ತೊಮ್ಮೆ ಹೋಗ್ಲಿಲ್ಲ. ಇಡೀ ಉತ್ತರ ಕರ್ನಾಟಕದ ಒಬ್ಬ ನಾಯಕ ಹೋದ ಬಸನಗೌಡ ಯತ್ನಾಳ್ ಅವ್ರ ಮನೆಗೆ. ಹರ್ಷರವ್ರ ಮನೆಗೆ ಹೋಗಿ ಬಸನಗೌಡ ಯತ್ನಾಳ್ ಅವ್ರು ಹೇಳ್ತಾರ, ತಾಯಿ ನಿಮ್ ಮನೆತನಕ್ಕೆ ಯಾರಿಲ್ಲ ಅಂತ ತಿಳಿಬೇಡ್ರಿ, ಇಡೀ ಹಿಂದೂ ಸಮಾಜದ ಉತ್ತರ ಕರ್ನಾಟಕದ ಧೀಮಂತ ನಾಯಕ ಯತ್ನಾಳ್ ನಿಮ್ ಮನಿ ಪರವಾಗಿರ್ತಾನ, ಸಾಂತ್ವನ ಹೇಳಿ 5 ಲಕ್ಷ ರೂಪಾಯಿ ಚೆಕ್ ಅನ್ನ ಕೊಟ್ಟಿರ್ತಕ್ಕಂಥವ್ರು ಧೀಮಂತ ನಾಯಕ ಯತ್ನಾಳ್ ಅವರು. ಇವತ್ತಿಡೀ ಕರ್ನಾಟಕದವ್ರು ಏನಾದ್ರು ನೀವು ಭಾರತೀಯ ಜನತಾ ಪಕ್ಷ ಅಂತ ಕುಂತ್ರಿ ಅಂತಂದ್ರ, ಯಾರ್ದೋ ಬೆರಳಿಕೆ ನಾಯಕರಂತ ಹಿಡ್ಕೊಂಡು ಕುಂತ್ರಿ ಅಂತಂದ್ರ, ಹಿಂದುತ್ವವನ್ನು ಮರ್ತ್ರಿ ಅಂತಂದ್ರ, ಸನಾತನ ಧರ್ಮವನ್ನು ಮರ್ತ್ರಿ ಅಂತಂದ್ರ, ಬಾಂಗ್ಲಾದೇಶದ ಪರಿಸ್ಥಿತಿ ನಮಗ್ ಬರೋದು ಬಹಳ ದಿನ ಇಲ್ಲ. ನೀವು ಯೂಟ್ಯೂಬ್ ಒಳಗ ಟಿವಿ ಒಳಗ ನೋಡಾಕತ್ತೀರಿ, ತಮಗೆಲ್ಲಾ ಗೊತ್ತದ. ಮೊನ್ನೆ ಬಾಂಗ್ಲಾದೇಶದೊಳಗ ಒಬ್ಬ ತಾಯಿ ಮಗಳನ್ನ ಬೆತ್ತಲೆ ಮಾಡಿ ಹಿರಿತನ ಮಾಡ್ತಾ ಇದ್ದಾರೆ ನಡು ರಸ್ತೆಯೊಳಗ. ಆ ತಾಯಿ ಕಣ್ಣೀರ್ ಹಾಕ್ತಾ ಬಟ್ಟೆ ಅಂಗಡಿಗೆ ಹೋಗಿ ಪ್ರತಿಯೊಂದು ಅಂಗಡಿಗೆ ಹೋಗಿ ಕೇಳ್ತಾಳ, ಒಂದು ಬಟ್ಟೆ ಇದ್ರೆ ಕೊಡ್ರಿ, ನನ್ನ ಮಗಳ ಮೈ ಮುಚ್ಚಬೇಕು, ಮಾನ ಮುಚ್ಚಬೇಕು ಅಂತ. ಈ ಪರಿಸ್ಥಿತಿ ಭಾರತಕ್ಕೆ ಬರಬಾರ್ದು ಅಂದ್ರ, ಕರ್ನಾಟಕಕ್ಕೆ ಬರಬಾರ್ದು ಅಂತಂದ್ರ ಬಸನಗೌಡ ಯತ್ನಾಳ್ ಅಂತ ನಾಯಕರನ್ನ ಬೆಳೆಸಬೇಕಾಗ್ಯದ. ಭ್ರಷ್ಟಾಚಾರದ ವಿರುದ್ಧ, ಕುಟುಂಬ ರಾಜಕಾರಣ ವಿರುದ್ಧ, ಅನ್ಯಾಯದ ವಿರುದ್ಧ, ಅನೀತಿ ವಿರುದ್ಧ, ಅಧರ್ಮದ ವಿರುದ್ಧ ಮಾತನಾಡ್ಲಿಕ್ಕೆ ಅಂತೇಳಿ ಇಡೀ ಉತ್ತರ ಕರ್ನಾಟಕದ ಜನ ನಾವೆಲ್ಲ ಒಂದಾಗಿ ಬೆಳೆಸಿರ್ತಕ್ಕಂಥ ನಾಯಕ ಯಾರಾದ್ರೂ ಇದ್ರ ಅದು ಬಸನಗೌಡ ಪಾಟೀಲ್ ಯತ್ನಾಳ್ ಅಂತ ಹೆಮ್ಮೆಯಿಂದ ಹೇಳ್ಬೇಕು. ಯಾವುದಕ್ಕಾಗಿ ಹಿಂದೆ ಸರಿಯಾಕತ್ತೀವಿ ನಾವೆಲ್ಲ? ಯತ್ನಾಳ್ ಅವ್ರು ನೇರವಾಗಿ ಮಾತನಾಡ್ತಾರ. ಧಾರವಾಡ ಜಿಲ್ಲೆ ನವಲಗುಂದ ತಾಲೂಕಿನ ಶಾಸಕರಾಗಿರ್ತಕ್ಕಂಥ NH Konareddy ಅವ್ರ ಮನೆ ಹೇಳಿದ್ರು ಒಂದು ಮಾತು, ಇದ್ದದ್ ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದಿಗೆ ಒದಿತಾರ ಅಂತ ಹೇಳ್ತಾರ. ನಾನು ನೋಡಿ ಬಸನಗೌಡ ಪಾಟೀಲ್ರು ತಪ್ಪಿದ್ರ ನೇರವಾಗಿ ಹೇಳ್ತಾರ, ಅಂತವ್ರು ಹೊರಗೆ ಹಾಕಬಾರ್ದು ಅಂತ ಹೇಳಿ NH Konareddy ಹೇಳ್ತಾರ. ಇವತ್ತು ನಮ್ಮ ಸಮಾಜ ಪಂಚಮಸಾಲಿ ಸಮಾಜದ ನಾಯಕ ಮಾತ್ರ ಅಲ್ಲ ಯತ್ನಾಳ್ ಅವರು, ಹಾಲು ಮತ್ತು ಸಮಾಜದ ಬಗ್ಗೆ ಮಾತನಾಡ್ತಾರ, ವಿಶ್ವಕರ್ಮದ ಬಗ್ಗೆ ಮಾತನಾಡ್ತಾರ, ಲಂಬಾಣಿಯವ್ರ ಬಗ್ಗೆ ಮಾತಾಡ್ತಾರ, ಮರಾಠ ಸಮಾಜದ ಬಗ್ಗೆ ಮಾತಾಡ್ತಾರ, ಕಬಲಿಗ ಸಮಾಜದ ಬಗ್ಗೆ ಮಾತಾಡ್ತಾರ, ದಲಿತ ಸಮಾಜದ ಬಗ್ಗೆ ಮಾತಾಡ್ತಾರ. ಅಂಬೇಡ್ಕರ, ರಾಯಣ್ಣ, ಬಸವಣ್ಣ, ಕನಕದಾಸ, ವಿವೇಕಾನಂದರು, ಸೇವಾಲಾಲರ ಬಗ್ಗೆ ಅಭಿಮಾನದಿಂದ ರಾಜ್ಯದೊಳಗೆ ಮಾತಾಡ್ತಕ್ಕಂಥ ಏಕೈಕ ನಾಯಕ ಅಂದ್ರೆ ಬಸನಗೌಡ ಯತ್ನಾಳ್ ಮಾತ್ರ.
ಇವತ್ತು ಆಲ್ಮಟ್ಟಿ ಜಲಾಶಯ 519.6 ಎತ್ತರದ ಪ್ರೆಸೆಂಟ್ ಆಗಿ ಅದು 524.256 ಎತ್ತರ ಆಗ್ಬೇಕು. ಲಕ್ಷ ಕೋಟಿ ಗಟ್ಟಲೆ ಹಣ ಬೇಕು. ಅದನ್ನ ಮೊನ್ನೆ ಅಧಿವೇಶನದಾಗ ಕೇಳ್ತಾರ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಉತ್ತರ ಕರ್ನಾಟಕ ಇಷ್ಟೆಲ್ಲ ನಾಯಕರದಾರ, ಯಾರು ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಮಾತನಾಡಂಗಿಲ್ಲ. ನಾವು ಉತ್ತರ ಕರ್ನಾಟಕದವ್ರು ಒಂದು ಸಂಕಲ್ಪ ಏನ್ ಮಾಡಬೇಕು ಅಂತಂದ್ರ, ಉತ್ತರ ಕರ್ನಾಟಕದಿಂದ ಯಾವುದೇ ಪಕ್ಷದವಿರ್ಲಿ, ಯಾವುದೇ ಜಾತಿಯವರಿರ್ಲಿ, ಯಾವುದೇ ಧರ್ಮದವರಿರ್ಲಿ, ನಮ್ಮ ಭಾಗದವರು ಒಬ್ಬರು ಮುಖ್ಯಮಂತ್ರಿ ಆಗ್ತಾರಂತಂದಾಗ ನಾವು ಪಕ್ಷಾತೀತವಾಗಿ ಒಕ್ಕಟ್ಟಾಗಬೇಕು. ಯಾರೋ ಹೇಳಿದ್ರಲ್ಲ, ಎ.ಎಸ್. ಪಾಟೀಲ್ ನಡಹಳ್ಳಿ ಅಂತೇಳಿ ಮಾಜಿ ಶಾಸಕ ಸಾಯುತಕ ಇನ್ನು ಮಾಜಿನಾಗಿರ್ತಾನ. ಯಾಕಂತಂದ್ರ ನಿನ್ನ ಹಿಂದುತ್ವದ ಕಾರ್ಯಕರ್ತರು ಎಳೆದಾಡ್ಯಾರ ವ್ಯಕ್ತಿಯನ್ನ. ಪಂಚಮಸಾಲಿ ಸಮಾಜದ ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮೀಜಿಯವ್ರ ಬಗ್ಗೆ ಮಾತಾಡ್ಬೇಕಂದ್ರೆ ತಮ್ಮ ಇನ್ನೊಮ್ಮೆ ತಾಯಿ ಗರ್ಭದೊಳಗೆ ಹುಟ್ಟಿ ಬರ್ಬೇಕು ನೀನು. ಮಠದೊಳಗ್ ಕುಂತ ಆಸ್ತಿ ಮಾಡ್ಕೊಂಡು, ರೊಕ್ಕ ಮಾಡ್ಕೊಂಡು, ಹಣ ಮಾಡ್ಕೊಂಡು ಕೂತಿರ್ತಕ್ಕಂತ ಮಠಾಧೀಶರು ನಮ್ಮ ಪಂಚಮಸಾಲಿ ಸಮಾಜದ ಜಗದ್ಗುರುಗಳಲ್ಲ. 770 ಕಿಲೋಮೀಟರ್ ಪಾದಯಾತ್ರೆಯನ್ನ ಬೆಂಗಳೂರುವರೆಗೆ ಮಾಡಿ ಸಮಾಜಕ್ಕೆ ನ್ಯಾಯ ಸಿಗಬೇಕು. ಯಾವುದೇ ಸಮಾಜ ನ್ಯಾಯ ಕೇಳ್ತಾ ಇದ್ರು, ಮೀಸಲಾತಿ ಕೇಳ್ತಾ ಇದ್ರು, ಆ ಸಮಾಜಕ್ಕೂ ಕೊಡ್ರಿ ಅಂತೇಳಿ ಸರ್ವಧರ್ಮ ಸಮಾನತೆಯಿಂದ ಮಾತನಾಡಿರ್ತಕ್ಕಂತ ಈ ಜಗತ್ತಿನ ಮೊದಲ ಜಗದ್ಗುರುಗಳು ಯಾರಂದ್ರೆ ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು. ಮಠದೊಳಗೆ ಕುಂಡ್ರಾಕ್ ಒಂದು ಕುರ್ಚಿ ಇಲ್ಲ, ಒಂದು ಟೇಬಲ್ ಇಲ್ಲ, ಸರಿಯಾಗಿ ವ್ಯವಸ್ಥೆ ಇಲ್ಲ. ಅಂತ ಒಬ್ರು ಜಗದ್ಗುರುಗಳು ಇವತ್ತು ಮನಸ್ಸು ಮಾಡ್ರೆ ಕೋಟಿಗಟ್ಟಲೆ ಹಣ ಮಾಡ್ಕೊಂಡು ಸಾವಿರ ಸಾವಿರ ಎಕರೆ ಹೊಲ ಮಾಡ್ಕೊಂಡು.